ಮಗನೇ, ನೀನು ತಾಯಿಯ ಉಸಿರಾಟ ಆಗಿರುವೆ. ನಾನು ಸಾಯುವಾಗ ನನಗಾಗಿ ನೀನು ಪ್ರಾರ್ಥನೆ ಮಾಡಬೇಕು, ನನಗಾಗಿ ನೀನು ಕಣ್ಣೀರು ಹಾಕಬಾರದು. ಇಂತಹದೊಂದು ಪತ್ರವನ್ನು ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ಸಭೆಯಲ್ಲಿ ಓದುತ್ತಾ ಅಲ್ಜೀರಿಯಾದ ಅಂಬಾಸಿಡರ್ ದುಃಖವನ್ನು ತಾಳಲಾರದೆ ಅತ್ತಂತಹ ಘಟನೆ ನಡೆದಿದೆ. ಆಗಸ್ಟ್ ಇಪ್ಪತ್ತೈದರಂದು ಗಾಜಾದ ನಾಸರ್ ಆಸ್ಪತ್ರೆಯ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯಲ್ಲಿ ಸಾವನ್ನಪ್ಪಿದ ಮರಿಯಂ ದಖಾ ಎಂಬ ಪತ್ರಕರ್ತೆ ತನ್ನ ಮಗನಿಗೆ ಬರೆದಂತಹ ಪತ್ರ ಇದು. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿ ಸಭೆಯಲ್ಲಿ ರಾಯಭಾರಿ ಮರಿಯಂ ದಖಾ ಇವರ ಚಿತ್ರವನ್ನು ನಡುಗುವ ಕೈಯಿಂದ ಎತ್ತಿ ಹಿಡಿದು ದುಃಖಿಸಿದ್ರು. ಸಭೆ ನಿಶ್ಶಬ್ದವಾಯಿತು.
ಎರಡು ವರ್ಷಗಳ ಹಿಂದೆ ಗಾಜಾದ ಮೇಲೆ ಇಸ್ರೇಲ್ ಆಕ್ರಮಣ ಪ್ರಾರಂಭಿಸಿದ ಬಳಿಕ ಮಾಧ್ಯಮ ರಂಗದಲ್ಲಿ ಈ ಮರಿಯಂ ದಕ ಸಕ್ರಿಯರಾಗಿದ್ದರು. ಅಂತಾರಾಷ್ಟ್ರೀಯ ವಾರ್ತಾ ಏಜೆನ್ಸಿಯಾದ ಅಸೋಸಿಯೇಟೆಡ್ ಪ್ರೆಸ್ಗಾಗಿ ಅವರು ಕೆಲಸ ಮಾಡುತ್ತಿದ್ದರು. ಇದರ ಜೊತೆಗೆ ಇಂಡಿಪೆಂಡೆಂಟ್ ಅರೇಬಿಯಾದಂತಹ ಮಾಧ್ಯಮಗಳಿಗೂ ಅವರು ಕೆಲಸ ಮಾಡುತ್ತಿದ್ದರು. ಹಸಿವಿನಿಂದ ಸಾಯುವ ಹಂತಕ್ಕೆ ಬಂದಿರುವ ಮಕ್ಕಳನ್ನು ರಕ್ಷಿಸುವುದಕ್ಕಾಗಿ ನಾಸರ್ ಆಸ್ಪತ್ರೆಯ ವೈದ್ಯರು ನಡೆಸುತ್ತಿರುವ ಶ್ರಮಗಳ ಬಗ್ಗೆ ಮರಿಯಂ ದಕಾ ನಡೆಸಿರುವ ವರದಿಗಳು ಜಾಗತಿಕವಾಗಿ ಗಮನ ಸೆಳೆದಿದ್ದವು. ಯಾವ ಸಮಯದಲ್ಲೂ ತಾನೂ ಹತ್ಯೆಗೀಡಾಗಬಹುದು ಎಂಬುದನ್ನು ಮರಿಯಂ ಅರಿತಿದ್ದರು. ಆದ್ದರಿಂದಲೇ ತನ್ನ ಅಂತಿಮ ಹೇಳಿಕೆಯನ್ನು ಬರೆದು ತನ್ನ ಸಹಪತ್ರಕರ್ತರಿಗೆ ನೀಡಿದ್ದರು. ತನ್ನ ಸಮಾಧಿ ಸ್ಥಳದಲ್ಲಿ ಯಾರೂ ಅಳಬಾರದು ಎಂದು ಹೇಳಿದ್ದರು. ಸಮಾಧಿಗೆ ನನ್ನನ್ನು ಕೊಂಡೊಯ್ಯುವಾಗ ಸ್ವಲ್ಪ ಹೊತ್ತು ಅದರ ಜೊತೆಗೆ ನೀವು ಇರಬೇಕು, ನನ್ನ ಜೊತೆ ಮಾತಾಡಬೇಕು ಎಂದು ಆಕೆ ತನ್ನ ಸಹ ಪತ್ರಕರ್ತರೊಂದಿಗೆ ಹೇಳುತ್ತಿದ್ದರು ಎಂದು ಅವರು ನೆನಪಿಸಿಕೊಂಡಿದ್ದಾರೆ. ಇದರ ನಡುವೆ ತನ್ನ ಹದಿಮೂರು ವರ್ಷದ ಮಗ ಗೈಸ್ಗೆ ಬರೆದ ಪತ್ರವನ್ನ ಅಲ್ಜೀರಿಯಾದ ರಾಯಭಾರಿ ಬೆನ್ಜಾಮಾ ಅವರು ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ಸಭೆಯಲ್ಲಿ ಓದಿದ್ದಾರೆ. ತನ್ನ ಮಗನನ್ನು ಅವರು ಒಂಟಿಯಾಗಿ ಬೆಳೆಸಿದ್ದರು. ಅವರ ಪತಿ ಯುಎಇಯಲ್ಲಿ ಉದ್ಯೋಗದಲ್ಲಿದ್ದಾರೆ. ಆದ್ದರಿಂದ ಈ ತಾಯಿ ಮತ್ತು ಮಗನ ನಡುವೆ ಬಿಟ್ಟಿರಲಾರದ ನಂಟಿತ್ತು. ಯುದ್ಧ ಪ್ರಾರಂಭವಾದ ಸಮಯದಲ್ಲಿ ತನ್ನ ಈ ಮಗನನ್ನ ಅವರು ತನ್ನ ಯುಎಇಯಲ್ಲಿರುವ ಪತಿಯ ಬಳಿಗೆ ಕಳುಹಿಸಿದ್ದರು. ಕಳೆದ ಎರಡು ವರ್ಷದಿಂದ ಮಗನನ್ನ ಅವರು ಮುಖಾಮುಖಿಯಾಗಿಲ್ಲ. ಸದಾ ತನ್ನ ಮಗನ ಬಗ್ಗೆ ಆಕೆ ಹೇಳುತ್ತಿದ್ದಳು ಎಂದು ಮರಿಯಂ ದಖಾ ಅವರ ಗೆಳತಿ ಯಮ್ನಾ ನೆನಪಿಸಿಕೊಂಡಿದ್ದಾರೆ. ತನ್ನ ಮಗನಿಗೆ ಮರಿಯಂ ದಖಾ ಬರೆದ ಪತ್ರವನ್ನು ಓದುತ್ತಾ ಬೆನ್ಜಾಮ್ ಅವರು ಗಂಟಲು ಕಟ್ಟಿತು. ಕೆನ್ನೆಯಲ್ಲಿ ಕಣ್ಣೀರು ಉರುಳಿತು. ಸಭೆಯಲ್ಲಿದ್ದ ಹಲವರು ಕಣ್ಣೀರು ಹಾಕಿದರು. ಆ ಪತ್ರ ಕೊನೆಗೊಂಡದ್ದು ಹೀಗೆ: ಮಗನೇ, ಎಂದೂ ಎಂದೂ ನೀನು ನನ್ನನ್ನು ಮರೆಯಬಾರದು. ನೀನು ಎಂದೆಂದೂ ಸುರಕ್ಷಿತವಾಗಿರಲು ಮತ್ತು ಸಂತಸದಿಂದಿರಲು ನನ್ನಿಂದ ಏನೆಲ್ಲ ಸಾಧ್ಯವೋ ಅದನ್ನೆಲ್ಲ ಮಾಡಿದ್ದೇನೆ. ನೀನು ಬೆಳೆಯುವೆ, ಮದುವೆಯಾಗುವೆ, ನಿನಗೆ ಓರ್ವ ಮಗಳಿರುತ್ತಾಳೆ, ಅವಳಿಗೆ ನನ್ನ ಹೆಸರನ್ನ ಇಡಬೇಕು ಎಂದು ಅವರು ತನ್ನ ಪತ್ರದಲ್ಲಿ ಕೋರಿಕೊಂಡಿದ್ದಾರೆ.